ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ ನಾಯ್ಕ ಒಂದೊಂದು ಹೊಸ ಜಾಗದೊಂದಿಗೆ ಬಂದಿದ್ದೇನೆ. ಹೊನ್ನಾವರದ ತಪ್ಪಲಕೆರೆ ಇರುವಂಥ ಸೈಟ್ ಇದು. ಆಲ್ರೆಡಿ ಒಂದು 3 ಗುಂಟೆ ಸೈಟು ಹಾಗೆ ಒಂದು 4.75 ಗುಂಟೆ ಸೈಟ್ ಬರುವಂಥದ್ದು. ಕೆಲವೊಂದು ಕಂಡೀಷನ್ಸ್ಗಳ ಅಪ್ಲೈ ಇದೆ. ಕಾರಣ ಅಂತ ಹೇಳಿದ್ರೆ ಇದು ಎರಡು ಜಾಯಿಂಟ್ 8.5 ಗುಂಟೆ ಇರುವಂಥ ಜಾಗ. ಅದನ್ನು ಕೆಲವೊಂದು ಒಪ್ಪಂದದ ಮೇರೆಗೆ ಸೈಟನ್ನು ಮಾರ್ತಿರುವಂಥದ್ದು. ಸೈಟನ್ನು ಎಂಡ್ ನ್ಯಾಷನಲ್ ಹೈವೇಯಿಂದ ಕೇವಲ 300 ಮೀಟರ್, ಸಾರಿ 200 ಮೀಟರ್ ಒಳಗಡೆ ಬರುವಂಥ ಪ್ರಾಪರ್ಟಿ. ಎದುರುಗಡೆಗಿರುವಂಥದ್ದು ಟೋಟಲ್ ಪ್ರಾಪರ್ಟಿ RTCಲಿ ಬರುವಂಥದ್ದು 4.25 ಗುಂಟೆ. 4.25 ಗುಂಟೆ ಅರ್ಧ ಗುಂಟೆಯನ್ನು ಪಕ್ಕದವರಿಗೆ ಒಂದು ದಾನಕ್ಕೆ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿರುವಂಥದ್ದು ಕಾಲು ಗುಂಟೆ ರೋಡಿನ ಯಾವುದೋ ಒಂದು ಮೆನ್ಷನ್ಗೆ ಬಂದಿದ್ದರಿಂದ 3.5 ಗುಂಟೆ ಮೆನ್ಷನ್ ಇತ್ತು. ಅದು ಹಾಗಾಗಿ ಅದನ್ನು ಏನಾಗಿದೆ ಅಂದರೆ ಇದರ ಪ್ರಾಪರ್ಟಿ ಹಿಂದುಗಡೆಗೆ ಒಂದು ಅವರ 4.75 ಗುಂಟೆ ಇರೋದ್ರಿಂದ ರೋಡ್ ಇಲ್ಲದಿರೋ ಕಾರಣದಲ್ಲಿ ಈ ಎದುರುಗಡೆಯಿಂದ ಒಂದು ಅಗ್ರಿಮೆಂಟ್ ಬೇಸ್ ಮೇಲೆ ರೋಡನ್ನು ಕೊಡಬೇಕಾಗುತ್ತೆ ನೀವು. ಹಾಗಾಗಿ ಅದಕ್ಕೆ ಕೇವಲ ನಾವು 3 ಗುಂಟೆ ಅಂತ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ 4 ತೆಂಗಿನ ಮರ ಕೂಡ ಇದೆ, ಅದರೊಟ್ಟಿಗೆ ಬಾವಿ ಇದೆ, ಶೆಡ್ ಇದೆ, ಸುತ್ತಲೂ ಕಂಪೌಂಡ್ ಕೂಡ ಇದೆ. ಮುಂದೆ ಇರುವಂಥ ಏನು 3 ಗುಂಟೆ ಎಣ್ಣೆ ಆಗಿರುವಂಥ ಜಾಗಕ್ಕೆ ಹಿಂದೆ ಇರುವಂಥ 4.75 ಗುಂಟೆ ಇನ್ನೇ ಅಗ್ರಿಕಲ್ಚರ್ ಅಂದರೆ 4.25 ಗುಂಟೆ RTC ಇರುವಂಥದ್ದು, ಕಾಲು ಅರ್ಧ ಗುಂಟೆ ಈ ಎಣ್ಣೆ ಜಾಗದಲ್ಲಿ ಬರಬೇಕಾದ ರೋಡ್ ಇರುವುದರಿಂದ ಅದನ್ನು ಒಂದು ಅಗ್ರಿಮೆಂಟ್ ಬೇಸ್ ಆಗಿ ತಗೊಂಡೋದ್ರಿಂದ ಅದನ್ನು 4.75 ಗುಂಟೆ ಅಂತ ಮೆನ್ಷನ್ ಮಾಡ್ತಿದ್ದೇವೆ. ಹಿಂದ್ಗಡೆ ಇರೋ ಜಾಗಕ್ಕೆ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ, ಸಹಜವಾಗಿ ಒಂದು ಸ್ವಲ್ಪ ಮಣ್ಣು ತುಂಬಿಸ್ಕೊಳ್ಳುವಂಥ ಅವಶ್ಯಕತೆ ಉಂಟು. ಗೆದ್ದೆ ಜಾಗ ಏನು ಹೊಂಡ ಇರುವಂಥ ಜಾಗ ಅಲ್ಲ. ಹೆಚ್ಚಿನ ಮಾಹಿತಿಗೆ ನನ್ನ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಶ್ರೀನಿವಾಸ್ ನಾಯ್ಕ ಹೊನ್ನಾವರ, 9916888504. ಇದರೊಟ್ಟಿಗೆ ನಮ್ಮ SSN enterprises construction, real estate ಹಾಗೆ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ವರ್ಕನ್ನು ಮಾಡ್ತೇವೆ. ನಾವು ಮಾಡುವಂಥ ಕೆಲಸಕ್ಕೆ 5 ವರ್ಷ ಗ್ಯಾರಂಟಿಯೊಂದಿಗೆ ಅತಿ ದೀರ್ಘಕಾಲದ ಕ್ವಾಲಿಟಿ ವರ್ಕನ್ನು ಮಾಡುವಂಥ ಪ್ರಯತ್ನ ಮಾಡ್ತಿದ್ದೇವೆ. ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡ್ಬೋದು. SSN enterprises ಅಂತಲೂ ಕೂಡ ಇನ್ನೊಂದು ಫೇಸ್ಬುಕ್ ಇದೆ. ಎಲ್ಲರಿಗೂ ಶುಭ ದಿನ.